ಓಂ ಶಾಂತಿ. ದುರ್ಗಾ ಮಾತೆ, ಸಂತೋಷಿ ಮಾತೆ, ಪಾರ್ವತಿ ಮಾತೆ, ಕಾಳಿ ಮಾತೆ, ಲಕ್ಷ್ಮೀ, ಸರಸ್ವತಿ, ನಾಲ್ಕು ಕಡೆಯಿಂದಲೂ ಸಹ ದೇವಿಗಳ ಆಹ್ವಾನವನ್ನು ಮಾಡುತ್ತೇವೆ. ಜಾಗರಣೆ, ವ್ರತ, ಪವಿತ್ರವಾದ ಶುದ್ಧವಾದ ಭೋಜನವನ್ನು ತಯಾರು ಮಾಡಿ ನೈವೇದ್ಯವನ್ನು ದೇವಿಗಳಿಗೆ ಮಾಡುತ್ತೇವೆ. ಏಕೆಂದರೆ ಈಗ ನವರಾತ್ರಿ ಶುರುವಾಗುತ್ತಿದೆ, ಅದಕ್ಕೋಸ್ಕರ ಎಲ್ಲ ದೇವಿಗಳ ಆಹ್ವಾನ ಮಾಡಿ ಶುದ್ಧ ಭೋಜನವನ್ನು ತಯಾರು ಮಾಡಿ ಅವರಿಗೆ ನೈವೇದ್ಯವನ್ನು ಅರ್ಪಣೆ ಮಾಡುತ್ತೇವೆ. ಇಂದಿನಿಂದ ನವರಾತ್ರಿ ಶುರುವಾಗಿದೆ. ಹಾಗಾಗಿ ನಾವೆಲ್ಲರೂ ಸೇರಿ ಎಷ್ಟು ಭಾವನೆಯಿಂದ, ಶ್ರದ್ಧೆಯಿಂದ ಎಲ್ಲ ಶಕ್ತಿಗಳ ಆಹ್ವಾನವನ್ನು ಮಾಡುತ್ತೇವೆ. ಅದಕ್ಕೆ ಹೇಳಾಗತ್ತೆ ಶಿವಶಕ್ತಿ ಎಂದು. ಆ ಶಿವಶಕ್ತಿಯರ ಆಹ್ವಾನ ಆಗುತ್ತಿದೆ. ಈಗ ನಾವು ಈ ದೇವಿಗಳ ಪೂಜೆಯನ್ನು ಮಾಡುತ್ತೇವೆ. ಯಾಕೆ ಮಾಡ್ತೇವೆ, ಇದರ ಹಿನ್ನೆಲೆ ಏನು ಅನ್ನೋದನ್ನು ಸ್ವಲ್ಪ ಚಿಂತನೆಯನ್ನು ಮಾಡೋಣ. ನಾವು ಯಾರ ಆಹ್ವಾನೆಯನ್ನು ಮಾಡ್ತಾ ಇದ್ದೀವಿ? ಅವರನ್ನು ಶಕ್ತಿಯನ್ನು ಅಂತಲೂ ಹೇಳ್ತೀವಿ, ಮತ್ತು ಅವರನ್ನು ತಾಯಿ ಅಂತಲೂ ಸಹ ಹೇಳ್ತೀವಿ, ಮತ್ತು ಆ ದೇವಿಗಳನ್ನು ಅಸ್ತ್ರ ಶಸ್ತ್ರಗಳ ಮೂಲಕನೂ ಸಹ ತೋರಿಸ್ತೀವಿ ಚಿತ್ರಗಳಲ್ಲಿ. ಮತ್ತು ಅವರ ಚರಣಗಳಲ್ಲಿ ಅಸುರರನ್ನು ಸಹ ರಾಕ್ಷಸರನ್ನು ಸಹ ತೋರಿಸಲಾಗುತ್ತದೆ. ಈ ಎಲ್ಲ ಗುರುತುಗಳು ಯಾವ ರೀತಿಯ ಜ್ಞಾನದ ಗುರುತಾಗಿದೆ, ಇದರ ಹಿನ್ನೆಲೆ ಏನು ಅಂತ ನೋಡೋಣ. ದೇವಿಗಳ ಚಿತ್ರ ಮತ್ತು ಕೆಳಗಡೆ ಅಸುರರ ಚಿತ್ರ ಅಂದ್ರೇನು? ದೇವಿಗಳು ಹಿಂಸೆಯನ್ನು ಮಾಡ್ತಾರೆ. ಹಾಗಾದರೆ ಇದರ ಹಿಂದೆ ಏನೋ ಒಂದು ಭಾವನೆ ಇರುತ್ತೆ ಅಲ್ವಾ? ಮತ್ತು ನಾವು ಒಂದು ಕಡೆ ಶಕ್ತಿಯರ ಆಹ್ವಾನೆಯನ್ನು ಸಹ ಮಾಡ್ತೀವಿ. ಯಾವುದ್ರದ್ದು ಶಕ್ತಿಯನ್ನು ಆಹ್ವಾನ ಮಾಡ್ತೀವಿ? ನಾವು ಎಲ್ಲ ಶಕ್ತಿಯನ್ನು ಯಾರಿಂದ ಕೇಳ್ತಾ ಇದ್ದೀವಿ? ದಿವ್ಯತೆ, ಡಿವಿನಿಟಿ, ಪ್ಯೂರಿಟಿ, ಪವಿತ್ರತೆ, ಇದೆಲ್ಲವೂ ಸಹ ಆತ್ಮದ ಒರಿಜಿನಲ್ ಸಂಸ್ಕಾರವಾಗಿದೆ. ದಿವ್ಯತೆ ಮತ್ತು ಪವಿತ್ರತೆ. ಈ ದಿನ ನಾವು ಅದ ಎಲ್ಲವನ್ನ ನಾವು ಮರೆತು ಬಿಟ್ಟಿದ್ದೀವಿ. ದಿವ್ಯತೆ ಮತ್ತು ಪವಿತ್ರತೆಯ ಆತ್ಮದ ಒರಿಜಿನಲ್ ಸಂಸ್ಕಾರವನ್ನು ನಾವು ಮರೆತು ಬಿಟ್ಟಿದ್ದೀವಿ. ನಮ್ಮಲ್ಲಿರುವಂತಹ ಡಿವಿನಿಟಿ, ದಿವ್ಯತೆ ಏನಿದೆಯೋ ಅದನ್ನೇ ನಾವು ಮರೆತು ಬಿಟ್ಟಿದ್ದೀವಿ. ನಮ್ಮಲ್ಲಿರುವಂತಹ ಅಸುರಿತನ ಅದು ನಮ್ಮದು, ನಮ್ಮ ಒರಿಜಿನಾಲಿಟಿ ಅಂತ ತಿಳ್ಕೊಂಡ್ಬಿಟ್ಟಿದ್ದೀವಿ. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಇವೆಲ್ಲವೂ ಸಹ ಈಗ ಇಮರ್ಜ್ ಆಗೋಗ್ಬಿಟ್ಟಿದೆ.
ಡಿವಿನಿಟಿ ಮರ್ಜ್ ಆಗಿದೆ, ವಿಕಾರ ಇಮರ್ಜ್ ಆಗಿ ಹೋಗ್ಬಿಟ್ಟಿದೆ ಇವಾಗ. ಈಗ ಅದನ್ನು ಸಿಂಬಾಲಿಕ್ ಆಗಿ ಅನ್ಯರಿಗೆ ತೋರಿಸ್ಬೇಕು ಅಂತಂದರೆ ದಿವ್ಯತೆ ಅಸುರರ ಮೇಲೆ, ಅಸುರಿತನದ ಮೇಲೆ ಅದು ಜಯವನ್ನು ಪಡ್ಕೊಂಡಿದೆ ಅನ್ನೋದ ಗುರುತಾಗಿದೆ ಅದು. ಹಾಗೆ ಪವಿತ್ರತೆ ಅಹಂಕಾರದ ಮೇಲೆ, ಈಗೋ ಮೇಲೆ ಓವರ್ ಪವರ್ ಮಾಡಿದೆ, ಅಂದರೆ ಅದರ ಮೇಲೆ ಜಯವನ್ನು ಪಡ್ಕೊಂಡಿದೆ ಎನ್ನುವುದರ ಗುರುತಾಗಿದೆ. ಇದನ್ನು ಪಿಕ್ಚೋರಿಕಲಿ ರೆಪ್ರೆಸೆಂಟ್ ಮಾಡಿದ್ದಾರೆ ಆ ಚಿತ್ರಗಳ ಮೂಲಕ. ಅದಕ್ಕೆ ವಿಕಾರಗಳನ್ನು ಆ ರಾಕ್ಷಸ ರೂಪದಲ್ಲಿ, ಅಸುರರ ರೂಪದಲ್ಲಿ ತೋರಿಸಲಾಗಿದೆ. ಈಗ ಒಂದೊಂದು ಸತಿ ನಾವು ರಸ್ತೆಗಳಲ್ಲಿ ಹೋಗೋಬೇಕಾದ್ರೆ ಆಮೇಲೆ ಒಂದೊಂದು ಕಡೆ ಹಾಕಿರ್ತಾರೆ ಅಲ್ವಾ, ಸ್ಮೋಕಿಂಗ್ is not allowed ಅಂತ. ಆ ಚಿತ್ರಗಳನ್ನು ತೋರಿಸ್ಬಿಟ್ಟು ಅದ್ರ ಮೇಲೆ ಕಾಟ್ ಹಾಕಿರ್ತಾರೆ ಅದೇ ರೀತಿ. ಮತ್ತು ಆ ಪ್ಯಾಕೆಟ್ ಮೇಲೂ ಸಹ ಹಾಕಿರ್ತಾರೆ ಇದು ಡೇಂಜರಸ್ ಅಂತ. ಕ್ರಾಸ್ ಹಾಕಿರೋದು ಅಂತಂದರೆ ಡೇಂಜರ್ ಆಗಿದೆ, ಅಂದರೆ ಅದು ಒಳ್ಳೆಯದಲ್ಲ ಅನ್ನೋದನ್ನು ಸಿಂಬಲಕ್ಕಾಗಿ ತೋರಿಸಲಾಗಿದೆ. ಹಾಗೆಯೇ ಅಸುರರನ್ನು ಸಹ ಚಿತ್ರದಲ್ಲಿ ತೋರಿಸಿರುವುದು ಅದು ವಾಸ್ತವವಾಗಿ ಅವರು ಅಸುರರು, ರಾಕ್ಷಸರು ಆ ರೀತಿ ಯಾರೂ ಫಿಸಿಕಲ್ ಆಗಿ ಯಾರೂ ಇಲ್ಲ. ನಮ್ಮಲ್ಲಿ ಇರುವಂತಹ ಅಸುರತನ, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ರಾಕ್ಷಸ ಗುಣಗಳು ಇವೆಲ್ಲವೂ ಸಹ ನಮ್ಮಲ್ಲಿ ಇರುವಂಥದ್ದನ್ನು ತೋರಿಸಲಾಗಿದೆ. ನಮ್ಮಲ್ಲಿ ಇರುವಂತಹ ನೆಗೆಟಿವಿಟಿ, ನಮ್ಮಲ್ಲಿ ಇರುವಂತಹ ಕೆಟ್ಟ ಹ್ಯಾಬಿಟ್ಸ್ಗಳು, ನಮ್ಮಲ್ಲಿ ಇರುವಂತಹ ಬಲಹೀನತೆಗಳು, ವೀಕ್ನೆಸಸ್ಗಳು, ನಮ್ಮಲ್ಲಿ ಇರುವಂತಹ ವಿಕಾರಗಳು, ನಮ್ಮಲ್ಲಿರುವಂತಹ hatred, rejection, manipulation, controlling, dominate ಮಾಡುವಂಥದ್ದು, ಈ ರೀತಿ ಲಿಸ್ಟುಗಳು ತಗೊತ ಹೋದರೆ ಅಸುರಿತನದ್ದು ತುಂಬಾ ಇದೆ. ಆದರೆ ನಮಗೆ ಧ್ಯಾನನೇ ಇಲ್ಲ. ಇದೆಲ್ಲವೂ ಸಹ ಅಸುರಿತನ ಅನ್ನೋದು ನಮಗೆ ಧ್ಯಾನನೇ ಇಲ್ಲ, ನಮಗೆ ಅದು ಗೊತ್ತೇ ಆಗ್ತಾ ಇಲ್ಲ. ಇದೆಲ್ಲವೂ ನಮಗೆ ಅಸ್ತ್ರ ಅಂತ ನಾವು ಅಂದ್ಕೊಂಡಿದ್ದೀವಿ ಇವಾಗ. ಆದರೆ ಅದು ನಮ್ಮನ್ನು ಅದು ಒಂದಲ್ಲ ಒಂದು ರೀತಿಯಲ್ಲಿ ಒಳ ಒಳಗೇ ಅದು ಕಿಲ್ ಮಾಡ್ತಾ ಇದೆ, ಸಾಯಿಸ್ತಾ ಇದೆ ನಮ್ಮನ್ನು ಅನ್ನೋದು ನಮಗೆ ಅದು ಗೊತ್ತೇ ಆಗ್ತಾ ಇಲ್ಲ. ಈಗ ಅದರ ಬಗ್ಗೆ ಚಿಂತನೆ ಮತ್ತು ಮಂಥನವನ್ನು ಮಾಡಿ ಅದನ್ನು ಹೇಗೆ ತೆಗೆದುಹಾಕಬೇಕು ಮತ್ತು ಅದರಿಂದ ಆಗುವಂತಹ ಪರಿಣಾಮ ಏನು ಅನ್ನೋದನ್ನು ತಿಳ್ಕೊಂಡು ಈ ನವರಾತ್ರಿ ಹಬ್ಬದಲ್ಲಿ ಆ ದೇವಿಗಳ ಆಹ್ವಾನ ಮಾಡಿ ಏನು ಜಾಗರಣೆ ಮಾಡ್ತಾರೆ, ಉಪವಾಸ ಇರ್ತಾರೆ, ಎಲ್ಲವನ್ನು ಯಾಕೆ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ. ಇದೆಲ್ಲವೂ ಸಹ ಏನಾಗಿದೆ, ನಮ್ಮಲ್ಲಿ ಇರುವಂತಹ ಅಸುರಿತನವನ್ನು ಓಡಿಸ್ಲಿಕ್ಕೋಸ್ಕರ ಮಾಡುವಂತಹ ರಿಚುವಲ್ಸ್ಗಳು, ನಿಯಮಗಳಾಗಿದೆ. ನಮ್ಮಲ್ಲಿ ಇರುವಂತಹ ಬ್ಯಾಡ್ ಹ್ಯಾಬಿಟ್ಸ್ಗಳು, ಹೊರಗಡೆ ತಿನ್ನೋದಾಗಿರ್ಬೋದು, ಈ ಅಟ್ಲೀಸ್ಟ್ 9 ದಿವಸ ಅಥವಾ 11 ದಿವಸದಲ್ಲಿ ಅಲ್ಲಿ ನಿಯಮಬದ್ಧವಾಗಿ ಆಹಾರ ಸೇವನೆಯನ್ನು ಮಾಡ್ತಾರೆ. ಮತ್ತು ಇರುವಂತಹ ಬ್ಯಾಡ್ ಹ್ಯಾಬಿಟ್ಸ್ಗಳು ಏನೇ ಇದ್ದರೂ ಸಹ ಆ ದಿನಗಳಲ್ಲಿ ಬಿಡ್ತಾರೆ. ಆಮೇಲೆ ಭಜನೆಗಳನ್ನು ರಾತ್ರಿಯೆಲ್ಲ ಹಿಡಿದು ರಾತ್ರಿಯೆಲ್ಲ ಸುಮಾರು ಹೊತ್ತು ಮಾಡ್ತಾ ಇರ್ತಾರೆ. ಜಾಗರಣೆ ಮಾಡಿ ದೇವಿಗಳ ಪೂಜೆಯನ್ನು ಮಾಡ್ತಾರೆ, ಆಹ್ವಾನ ಮಾಡಿ. ಇದರಿಂದ ಅವರ ಜೀವನದಲ್ಲಿ ಚೇಂಜಸ್ಗಳನ್ನ ಕಾಣ್ತಾರೆ. ಅದನ್ನೇ ನಾವು ಬರೀ 9 ದಿನ ಅಥವಾ 11 ದಿನ ಮಾಡುವಂಥದ್ದಲ್ಲ, ಇದು ನಮ್ಮ ಜೀವನದಲ್ಲಿ ಅದು ನಿಯಮಬದ್ಧವಾಗಿ ನಡೀತಾ ಇರಬೇಕು. ಇದೆಲ್ಲವೂ ಸಹ ನಮ್ಮಲ್ಲಿ ಇರುವಂತಹ ಡಿವಿನಿಟಿನ ಇನ್ವೋಕ್ ಮಾಡಬೇಕಾಗಿದೆ, ಅಂದರೆ ಜಾಗೃತ ಮಾಡಬೇಕಾಗಿದೆ. ಯಾವಾಗ ಯಾವಾಗ ನಾವು ಡಿವಿನಿಟಿನ ದೈವಿ ಸಂಸ್ಕಾರಗಳನ್ನು ನಾವು ಇನ್ವೋಕ್ ಮಾಡ್ತಾ ಹೋಗ್ತೀವಿ, ಜಾಗೃತ ಮಾಡ್ಕೊತಾ ಹೋಗ್ತೀವಿ, ನಮ್ಮಲ್ಲಿರುವಂತಹ ವಯಸ್ಸಸ್ ಏನೇನೆಲ್ಲ ಇದೆಯಾ, ಎಲ್ಲ ವಿಕಾರಗಳು ಏನೇನೆಲ್ಲ ಇದೆಯೋ ಅದೆಲ್ಲವೂ ಸಹ ನಿಧಾನ ನಿಧಾನವಾಗಿ ಸಮಾಪ್ತಿಯಾಗ್ತಾ ಹೋಗುತ್ತದೆ. ಆಗ ಡಿವಿನಿಟಿ ಇಮರ್ಜ್ ಆಗ್ತಾ ಹೋಗುತ್ತೆ, ಇದು ವಯಸ್ಸಸ್ ಮಗಳು ಮರ್ಜ್ ಆಗ್ತಾ ಹೋಗುತ್ತೆ, ಅಂದರೆ ಅದು ಸಮಾಪ್ತಿ ಆಗ್ತಾ ಹೋಗುತ್ತೆ. ಒಂದು ಪಾಯಿಂಟ್ ಟೈಮಲ್ಲಿ ಒಂದು ಸಂಸ್ಕಾರ ಜಾಗೃತ ಆಗೋಗ್ಬಿಡತ್ತೆ. ದೇವಿಗಳ ಆಹ್ವಾನ ಮಾಡೋದು ಅಂತಂದರೆ ನಾವು ನಮ್ಮಲ್ಲಿ ಇರುವಂತಹ ದೈವಿ ಗುಣವನ್ನು ಇನ್ವೋಕ್ ಮಾಡೋದು, ಜಾಗೃತ ಮಾಡೋದಾಗಿದೆ. ದೇವಿ ಎಲ್ಲೋ ಮೇಲಿಂದ ಬರೋದಿಲ್ಲ, ನಮ್ಮ ಒಳಗಿಲ್ ಇರುವ ಡಿವಿನಿಟಿಯನ್ನು, ದೈವಿ ಗುಣವನ್ನು ಜಾಗೃತ ಮಾಡಬೇಕಾಗಿದೆ, ಆಹ್ವಾನ ಮಾಡಬೇಕಾಗಿದೆ. ಪ್ರತಿಯೊಂದು ಆತ್ಮದಲ್ಲಿ ದಿವ್ಯತೆಯೂ ಇದೆ, ಹಾಗೆ ವೀಕ್ನೆಸಸ್ಸು ಸಹ ಇದೆ. ನಮ್ಮಲ್ಲಿ ದೈವಿ ಗುಣಗಳು ಒಳ್ಳೆಯ ಪ್ರೀತಿಯಿಂದ ನಡ್ಕೊಳೋವಂಥದ್ದು, ಅದನ್ನು ನಾವು ಅದೂ ಸಹ ನಮ್ಮಲ್ಲಿಯೇ ಇದೆ. ಹಾಗೆ ಕ್ರೂರಿಯಾಗಿ ನಡ್ಕೊಳೋದು ಸಹ ನಮ್ಮಲ್ಲಿಯೇ ಇದೆ. ಇದೆಲ್ಲವೂ ಸಹ ನಮ್ಮ ನೇಚರ್ ಏನೇನೆಲ್ಲ ನಾವು ಅನ್ಯರಿಗೆ ತೋರಿಸ್ತೀವಲ್ಲ ಸ್ವಭಾವವನ್ನು, ಅದೆಲ್ಲವೂ ಸಹ ನಮ್ಮಲ್ಲಿ ಇರುವಂಥದ್ದೇ ಆಗಿದೆ. ನಾವು ದೇವಿ ಅಂತ ಯಾರಿಗೆ ಹೇಳ್ತೀವಿ ಅಂದರೆ 16 ಕಲೆ ಸಂಪೂರ್ಣ ಆಗಿರುವಂಥವ್ರು, ಮರ್ಯಾದಾ ಪುರುಷೋತ್ತಮ್, ಅಹಿಂಸಾ ಪರೋ ಧರ್ಮ, ಸಂಪೂರ್ಣ ನಿರ್ವಿಕಾರಿ. ಅಹಿಂಸಾ ಪರಮೋ ಧರ್ಮ ಅಂತ ಹೇಳಿದಾಗ ಅಹಿಂಸೆ ಮಾಡೋದನ್ನು ಹೆಂಗೆ ತೋರಿಸಲಾಗತ್ತೆ ದೇವಿಗಳನ್ನ ಅಲ್ವಾ? ಹಾಗಾದರೆ ಈಗ ಮತ್ತೊಂದು ಪ್ರಶ್ನೆ ಬರುತ್ತೆ, ದೇವಿಗಳಿಗೆ ಅಷ್ಟ ಭುಜಗಳನ್ನ ತೋರಿಸ್ತಾರೆ, ಹಾಗಾದರೆ ಅಷ್ಟಭುಜಧಾರಿ ಮನುಷ್ಯರು ಇರ್ತಾರಾ? ಈಗ ಯಾವ್ದಾರ ಮನೆಯಲ್ಲಿ ಅಥವಾ ನಮ್ಮ ಮನೆಯಲ್ಲೇ ಆಗಿರ್ಬೋದು, ಒಂದು ಮಗು ಜನನ ತಗೊಂತು ಅಂತಂದರೆ, ಜನ್ಮವನ್ನು ತಗೊಂತು ಅಂತಂದರೆ ಅವ್ರಿಗೆ ಅಷ್ಟಭುಜ ಇರುತ್ತಾ? ಆ ಅಷ್ಟಭುಜ ಇದ್ದರು ಅಂದರೆ ನೀವು ತುರಂತವಾಗಿ ತಕ್ಷಣ ಏನು ಮಾಡ್ತೀರಾ? ಡಾಕ್ಟ್ರ್ ಏನು ಮಾಡ್ತಾರೆ? ಅವನ್ನ ಸರ್ಜರಿ ಮಾಡ್ತಾರೆ ಅಲ್ವಾ? ಆ್ಯಕ್ಚುಲಿ ಆ ರೀತಿ 8 ಭುಜಗಳು ಯಾರಿಗೂ ಇರೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದು ಏನು ಅಷ್ಟ ಭುಜಗಳನ್ನು ತೋರಿಸಿದ್ದಾರೆ, ಅದು ನಮ್ಮಲ್ಲಿ ಇರುವಂತಹ ಅಷ್ಟ ಶಕ್ತಿಗಳ ಗುರುತಾಗಿದೆ. ಅದೆಲ್ಲವೂ ಸಹ ಆತ್ಮದ ಶಕ್ತಿಗಳು ಆಗಿದೆ. ಎಲ್ಲವನ್ನ ನಾವು ಇನ್ವೋಕ್ ಮಾಡಬೇಕು, ಅಂದರೆ ಜಾಗೃತ ಮಾಡಬೇಕು ನಮ್ಮಲ್ಲಿರುವಂತಹ ಅಷ್ಟ ಶಕ್ತಿಗಳನ್ನು. ಭುಜ ಶಕ್ತಿಯ ಸಿಂಬಲ್ ಆಗಿದೆ, ಗುರುತಾಗಿದೆ. ಮತ್ತು ನಾವು ಪವರ್ ಅಂತ ಹೇಳಿದ ತಕ್ಷಣವೇ ಎಲ್ಲರೂ ತೋರಿಸೋದು ಶಕ್ತಿ ಅಂದ ತಕ್ಷಣವೇ ನಾವು ಕೈಯನ್ನು ತೋರಿಸ್ತೀವಲ್ಲ, ಹಾಗಾಗಿ ಈಗ ಅಷ್ಟು ಶಕ್ತಿಗಳನ್ನು ತೋರಿಸಿದಾಗ, ಅಷ್ಟ ಭುಜಧಾರಿಗಳನ್ನ ತೋರಿಸಿದಾಗ ಪ್ರತಿಯೊಂದು ಕೈಯಲ್ಲೂ ಸಹ ಆ 8 ಕೈ ಏನಿದೆಯೋ ಆ 8 ಕೈಯಲ್ಲೂ ಸಹ ಒಂದಲ್ಲ ಒಂದು ಶಸ್ತ್ರಗಳನ್ನ ತೋರಿಸಲಾಗಿದೆ. ಆ ಶಸ್ತ್ರ ಏನಾಗಿದೆ ಅಂದರೆ ಜ್ಞಾನ ಆಗಿದೆ. ಹಾಗಾದರೆ ಇದರ ಭಾವಾರ್ಥ ಏನಾಗಿದೆ? ಜ್ಞಾನದ ಶಸ್ತ್ರದಿಂದ ನಮ್ಮಲ್ಲಿ ಇರುವಂತಹ ಅಸುರಿತನವನ್ನು ತೆಗೆದು ಹಾಕೋದು ಎನ್ನುವುದು. ಅದ ಶಕ್ತಿಯಿಂದ ಅಂದರೆ ಜ್ಞಾನದಿಂದ ನಮ್ಮಲ್ಲಿ ಇರುವಂತಹ ಶಕ್ತಿಯನ್ನು ಯೂಸ್ ಮಾಡ್ಕೊಳೋವಂಥದ್ದು ಒಂದು ಕಡೆ ಆಯಿತು. ಆಗ ಡಿವಿನಿಟಿ ಏನಾಗುತ್ತೆ? ಇಮರ್ಜ್ ಆಗುತ್ತೆ, ಜಾಗೃತ ಆಗ್ತಾ ಹೋಗುತ್ತೆ. ಆತ್ಮ ಜ್ಞಾನದ ಮೂಲಕ ಅಸುರತನವನ್ನು ತೆಗೆದುಹಾಕಿ ನಮ್ಮಲ್ಲಿ ಇರುವಂತಹ ಶಕ್ತಿಯನ್ನು ಯೂಸ್ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಡ್ಸ್ಕೊಂಡು ಹೋಗುವಂಥದ್ದು. ಆಗ ದಿವ್ಯತೆ ಅನ್ನೋದು ಜಾಗೃತ ಆಗ್ತಾ ಹೋಗುತ್ತೆ. ಯಾವಾಗ ಡಿವಿನಿಟಿ ಇಮರ್ಜ್ ಆಗುತ್ತೋ ಆವಾಗ ವಿಕಾರಗಳು ಮರ್ಜ್ ಆಗಿ ಹೋಗ್ಬಿಡುತ್ತೆ, ಕಾಣಿಸ್ಕೊಳೋದೇ ಇಲ್ಲ. ಅಷ್ಟ ಭುಜಧಾರಿ ಅಂತಂದರೆ ಅಷ್ಟ ಶಕ್ತಿಯುಳ್ಳ ಆತ್ಮ ಅಂತ ಅರ್ಥ. ಈಗ ನಾವು ನಮ್ಮ ಜೊತೆ ಪುರುಷಾರ್ಥವನ್ನು ಮಾಡೋಣ. ಈಗ ನನ್ನಲ್ಲಿ ನನಗೆ 8 ಶಕ್ತಿಗಳು ಇದೆ ಅಂತ ಗೊತ್ತಾಯಿತು. ಸಹನೆ ಮಾಡ್ಕೊಳ್ಳುವಂತಹ ಶಕ್ತಿ, ಹೆದರಿಸುವಂತಹ ಶಕ್ತಿ, ಪರೀಕ್ಷಿಸುವಂತಹ ಶಕ್ತಿ, ನಿರ್ಣಯ ತೆಗೆದುಕೊಳ್ಳುವಂತಹ ಶಕ್ತಿ, ಸಹಯೋಗ ಕೊಡುವಂತಹ ಶಕ್ತಿ, ಸಂಕೀಕರಣಗೊಳಿಸುವಂತಹ ಶಕ್ತಿ, ಪವರ್ ಟು ಪ್ಯಾಕ್ ಮಾಡ್ಕೊಳ್ಳುವಂತಹ ಶಕ್ತಿ, ಏನು ಬೇಕೋ ಅದನ್ನು ಮಾತ್ರ ತಗೊಂಡು ಹೋಗುವಂಥ ಶಕ್ತಿ. ಈ ರೀತಿ ಶಕ್ತಿಗಳು, 8 ಶಕ್ತಿಗಳು ಸಹ ನಮ್ಮಲ್ಲಿ ಇದೆ ಅಂತ ಗೊತ್ತಾಯಿತು. ನಾವು ಇವಾಗ ಈಸಿಯಾಗಿ ಹೇಳ್ಬಿಡ್ತೀವಿ, ಆದರೆ ನನ್ನಲ್ಲಿ ಏನೂ ಸಹ ಶಕ್ತಿ ಇಲ್ಲ, ನಾನು ನಿರಾಸಕ್ತವಾಗಿದ್ದೀನಿ, ನಿಶಕ್ತನಾಗಿದ್ದೀನಿ, ನನಗೆ ಆಸಕ್ತಿನೇ ಇಲ್ಲ ಅಂತ ಎಷ್ಟು ಈಸಿಯಾಗಿ ಹೇಳ್ಬಿಡ್ತೀವಿ. ನನಗೆ ಸಹನೆ ಮಾಡ್ಕೊಳಕ್ಕೆ ಆಗಲ್ಲ, ಅವ್ರು ಹೇಳಿದ್ರೆ ಸಾಕು ನನಗೆ ಇರಿಟೇಷನ್ ಆಗತ್ತೆ. ಈ ರೀತಿಯಲ್ಲಿ ನಾವು ವರ್ಡ್ಸ್ಗಳನ್ನ ಈಸಿಯಾಗಿ ಉಪಯೋಗ ಮಾಡ್ತಾ ಹೋಗ್ತೀವಿ. ನಾನು ಎಲ್ಲರ ಜೊತೆಗೂ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಸಾಧ್ಯನೇ ಆಗೋದಿಲ್ಲ ಅಂತ ಹೇಳ್ತೀವಿ. ಅಡ್ಜಸ್ಟ್ ಮಾಡ್ಕೋಬೇಕು ಅಂದರೆ ಎಷ್ಟು ಅಡ್ಜಸ್ಟ್ ಮಾಡ್ಕೋಬೇಕು? ನಾನೇ ಎಲ್ಲವನ್ನ ಅಡ್ಜಸ್ಟ್ ಮಾಡ್ಕೋಬೇಕಾ? ಅವರು ನಮ್ಮ ಜೊತೆಗೆ ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ವಾ? ನನಗೆ ಇದೆಲ್ಲ ನಾನೇ ಎಲ್ಲ ಸಹಿಸ್ಕೋಬೇಕಾ ಅಂತೆಲ್ಲ ವರ್ಡ್ಸ್ಗಳನ್ನ ಯೂಸ್ ಮಾಡ್ತೀವಿ. ನಾವು ಈ ರೀತಿ ಹೇಳ್ತಾ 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 ಬಂದು ನಮ್ಮಲ್ಲಿ ಇರುವಂತಹ ಆ ಶಕ್ತಿಗಳನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ. ಅಂದರೆ ಇರೋ ಶಕ್ತಿಯನ್ನು ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಯೂಸ್ ಮಾಡ್ತಾ ಇಲ್ಲ. ಈ ಥರ ಹೇಳ್ತಾ ಹೇಳ್ತಾ ನಮ್ಮ ಶಕ್ತಿಗಳನ್ನೇ ನಾವು ಯೂಸ್ ಮಾಡದೆ ಆ ಶಕ್ತಿನ ಕಮ್ಮಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅದರಿಂದ ಈಗ ನಾವು ಆ ಶಕ್ತಿಗಳನ್ನ ಆಹ್ವಾನ ಮಾಡಬೇಕಾಗಿದೆ. ಈಗ ಶಕ್ತಿಗಳನ್ನ ಆಹ್ವಾನ ಮಾಡಬೇಕು ಅಂದರೆ ಏನು ಮಾಡಬೇಕು? ಮೊದಲು ಏನು ಮಾಡ್ತೀವಿ ನಾವು? ಜಾಗರಣೆ ಮಾಡ್ತೀವಿ ಅಲ್ವಾ? ಜಾಗರಣೆಯಲ್ಲಿ ದೇವಿಗಳ ಮಹಿಮೆ ಮಾಡ್ತೀವಿ, ದೇವಿಗಳ ಅಷ್ಟೋತ್ತರಗಳನ್ನ ಓದ್ತೀವಿ, ಪಠನೆ ಮಾಡ್ತೀವಿ, ಮಂತ್ರಾದಿಗಳನ್ನು ಹೇಳ್ತಾ ಇರ್ತೀವಿ. ಹಾಗಾದರೆ ದಿನದಲ್ಲಿ ಯಾಕೆ ಮಾಡಲ್ಲ? ರಾತ್ರಿಯೇ ಮಾಡ್ತೀವಿ ಅಥವಾ ಬೆಳಗಿನ ಜಾವನೇ ಬೇಗನೆ ಎದ್ದು ಮಾಡ್ತೀವಿ ಯಾಕೆ? ಹಾಗಾದರೆ ದಿನದಲ್ಲಿ ನಾವು ಮಹಿಮೆಯನ್ನು ಮಾಡೋಕ್ಕೆ ಸಾಧ್ಯ ಆಗೋದಿಲ್ವಾ? ದೇವಿಗಳದು ಮಾಡ್ಬೋದಲ್ವ? ಆದರೆ ರಾತ್ರಿನೇ ಯಾಕೆ ಮಾಡ್ತೀವಿ? ಜಾಗರಣೆ ಮಾಡೇ ಯಾಕೆ ಮಾಡ್ತೀವಿ? ಜಾಗರಣೆಯ ಅರ್ಥ ಏನು ಅಂದರೆ ಅಜ್ಞಾನದ ನಿದ್ದೆಯಿಂದ ಎದ್ದೇಳೋದು ಅಂತ ಅರ್ಥ. ಈಗ ಕಲಿಯುಗದ ಅಂಧಕಾರದಲ್ಲಿ ಯಾವಾಗ ಅಜ್ಞಾನ ಜಾಸ್ತಿ ಇರುತ್ತೋ, ಕಲಿಯುಗದ ಅಂಧಕಾರ, ಡಾರ್ಕ್ನೆಸ್ ಜಾಸ್ತಿ ಆಗೋಗ್ಬಿಟ್ಟಿದೆ. ಅಂದರೆ ಘೋರ ಘೋರ ಕಲಿಯುಗ ಆಗೋಗ್ಬಿಟ್ಟಿದೆ. ಎಲ್ಲಿ ನೋಡಿದರೂ ಅಲ್ಲಿ ವಿಕಾರಗಳು, ಎಲ್ಲಿ ನೋಡಿದ್ರೂ ಅಲ್ಲಿ ಕೊಲೆ, ಅತ್ಯಾಚಾರಗಳು, ಭ್ರಷ್ಟಾಚಾರಗಳು ನಡೀತಾನೇ ಇದೆ. ಎಲ್ಲಿ ಅಜ್ಞಾನ ಇರುತ್ತೋ ಅಲ್ಲಿ ಜ್ಞಾನದ ಅವೇಕ್ನಿಂಗ್, ಜಾಗೃತ ಮಾಡೋದು ತುಂಬ ಅವಶ್ಯಕತೆ ಇದೆ. ಜಾಗರಣೆ ಅಂತಂದರೆ ಆ ಅಜ್ಞಾನದ ನಿದ್ದೆಯಿಂದ ಎದ್ದೇಳೋದು ಅಂತ ಅರ್ಥ. ಹಾಗಾಗಿ ಆ ಜ್ಞಾನದ ಕಡೆ ನಡೆಯುವುದು ಅಂತ ಅರ್ಥ. ಹಾಗಾಗಿ ಆ ರಾತ್ರಿ ಹೊತ್ತು ಅಂದರೆ ಬೆಳಗಿನ ಜಾವ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆಯೇ ಅದನ್ನೆಲ್ಲವನ್ನು ಮಾಡುವಂತಹ ಸಿಂಬಲೈಸ್ ಅಷ್ಟೇ, ಇನ್ನೇನಿಲ್ಲ. ನಾವು ಯಾವಾಗ ಆವಾಗ ಹೈ ವೈಬ್ರೇಷನ್ ಇರುತ್ತೆ, ಎಲ್ಲ ಕಡೆಯಿಂದನೂ ವಾಯುಮಂಡಲವೂ ಸಹ ಶುದ್ಧವಾಗಿರುತ್ತದೆ. ಆವಾಗ ನಾವು ಶಕ್ತಿಯನ್ನು ಈಸಿಯಾಗಿ ಆಹ್ವಾನ ಮಾಡಿಕೊಂಡು ನಮ್ಮಲ್ಲಿ ನಾವು ಅಳವಡಿಸ್ಕೋಬೋದು. ಅಜ್ಞಾನದ ನಿದ್ದೆಯಲ್ಲಿ ಇರೋರನ್ನ ಎದ್ದೇಳಿಸಿ ಅದನ್ನು ನಾವು ಜಾಗೃತ ಮಾಡ್ಕೋಬೇಕಾಗಿದೆ ನಮ್ಮಲ್ಲಿರುವಂಥ ಶಕ್ತಿಗಳನ್ನು. ರಾತ್ರಿಯಲ್ಲಿ ಎದ್ದು ಅಂದರೆ ಬೆಳಗಿನ ಜಾವ ಎದ್ದು ನಮ್ಮಲ್ಲಿರುವಂತಹ ಅಸುರಿತನವನ್ನು ಹೋಗ್ಲಾಡಿಸಿ ದೈವಿ ಗುಣಗಳನ್ನು, ದೈವಿ ಶಕ್ತಿಯನ್ನು, ಡಿವಿನಿಟಿಯನ್ನು ನಾವು ಜಾಗೃತ ಮಾಡ್ಕೋಬೇಕಾಗಿದೆ. ಆಮೇಲೆ 9 ದಿನ ವ್ರತವನ್ನು ನಾವು ಮಾಡ್ತೀವಿ. ಬರೀ ನಾವು ಊಟ ತಿಂಡಿಯ ಕಡೆಗೆ ಸಂಪೂರ್ಣ ಗಮನವನ್ನು ಕೊಟ್ಟು ಶುದ್ಧ ಆಹಾರವನ್ನು, ಭೋಜನವನ್ನೇ ತಯಾರಿಸಿ ಅದನ್ನೇ ನಾವು ಸ್ವೀಕಾರ ಮಾಡ್ತೀವಿ ಕೂಡ. ವ್ರತ ಅಂದ್ರೇ ಏನು? ಪ್ಲೆಡ್ಜ್ ಮಾಡುವಂಥದ್ದು. ನಾನು ಆ ರೀತಿ ಮಾಡೋದಿಲ್ಲ, ನಾನು ತಿನ್ನೋದಿಲ್ಲ ಅಂತೆಲ್ಲ ವ್ರತವನ್ನು ಮಾಡ್ತೀವಿ ಅಲ್ವಾ? ಇದು ನಾನು ಮಾಡೇ ಮಾಡ್ತೀನಿ ಅನ್ನೋ ಅಂಥದ್ದನ್ನ ಪ್ಲೆಡ್ಜ್ ಮಾಡ್ತೀವಿ ನಾವು, ಪ್ರಾಮಿಸ್ ಮಾಡುವಂಥದ್ದು. ಈ 9 ದಿನಗಳಲ್ಲಿ ನಾವು ವ್ರತವನ್ನು ತಗೊಳ್ತೀವಿ ಕೂಡ, ಆಚರಣೆ ಮಾಡ್ತೀವಿ ಕೂಡ. ಹಾಗೆ ಇದನ್ನು ಸ್ವಲ್ಪ ಆಳವಾಗಿ ನೋಡೋಣ. ಇದು ಬರೀ ನಾವು ಶುದ್ಧ ಆಹಾರವನ್ನು ತಗೊಳೋದ ಕಡೆ ಮಾತ್ರ ಗಮನವನ್ನು ತಗೊಳ್ಳದೆ ಇನ್ನೊಂದರ ಕಡೆನೂ ಸಹ ಸ್ವಲ್ಪ ಗಮನವನ್ನು ಕೊಡೋಣ. ಅದು ಏನಂತಂದರೆ, ಯಾರ ಮೇಲೂ ಸಹ ನಾನು ಸಿಟ್ಟು ಮಾಡ್ಕೊಳಲ್ಲ, ಶಾಂತವಾಗಿ ಇರ್ತೀನಿ ಅನ್ನೋದು ಒಂದು ಪ್ರಾಮಿಸ್ ಮಾಡ್ಕೊಳ್ಳೋಣ. ಹಾಗೆ 9 ದಿನ ನಾನು ಯಾರ ಮೇಲೂ ಯಾರದ ಪರಚಿಂತನೆಯನ್ನು ಮಾಡೋದಿಲ್ಲ, ಸ್ವಚಿಂತನೆ ಕಡೆ ಸಂಪೂರ್ಣ ಗಮನವನ್ನು ಕೊಡೋದು. ಆಮೇಲೆ ಅನ್ಯರ ಪ್ರತಿ ಅಲ್ಲಸಲ್ಲದ ಮಾತುಗಳನ್ನು ಹೇಳಿ ಆ ಒಬ್ಬರ ಮಾತನ್ನು ಇನ್ನೊಬ್ಬರಿಗೆ ಹೇಳೋದು, ಈ ರೀತಿಯಲ್ಲಿ ನಾವು ಮಾಡದೇ ಇರುವಂಥದ್ದು. ಈ 9 ದಿನ ಬೆಳಿಗ್ಗೆ ಬೇಗ ಎದ್ದು ಪರಮಾತ್ಮನನ್ನು ನೆನಪು ಮಾಡುವಂಥದ್ದು, ಅದು ಸಂಪೂರ್ಣವಾಗಿ ಮೌನದಲ್ಲಿ ಕೂತ್ಕೊಳ್ಳುವಂಥದ್ದು. ಎಷ್ಟು ಸಾಧ್ಯನೋ ಅಷ್ಟು ನಾನು ಆತ್ಮ ಅಂತ ತಿಳ್ಕೊಂಡು ಪರಮಾತ್ಮನ ಜೊತೆಗೆ ನಮ್ಮ ಬುದ್ಧಿಯನ್ನು ಜೋಡಣೆ ಮಾಡುವಂಥದ್ದು. ಈ ರೀತಿಯಲ್ಲಿ ಮೆಡಿಟೇಷನ್ನ ಮಾಡುವಂಥ ಅಭ್ಯಾಸವನ್ನು 9 ದಿನ ಮಾಡೋಣ. ಹೊರಗಡೆ ಎಲ್ಲಿ ಮಾಡಿರುವಂತಹ ಆಹಾರವನ್ನು ಸೇವನೆ ಮಾಡದೇ ಇರುವಂಥದ್ದು. ಈ ರೀತಿ ವ್ರತವನ್ನು ಒಂದಲ್ಲ ಒಂದು ರೀತಿಯಲ್ಲಿ ನಾವು ಮಾಡೇ ಮಾಡ್ತೀವಿ. ಈ ರೀತಿ ನಾವು ವ್ರತವನ್ನು ಮಾಡೋದ್ರಿಂದ, ಕಟ್ಟುನಿಟ್ಟಲ್ಲಿ ವ್ರತವನ್ನು ಮಾಡೋದ್ರಿಂದ ಆತ್ಮದ ಶಕ್ತಿ ಏನಾಗುತ್ತೆ, ಹೆಚ್ಚುತ್ತಾ ಹೋಗುತ್ತೆ. ಮತ್ತು ನಾವು ಈ ವ್ರತವನ್ನು ಇಟ್ಟು ಮಾಡೋದ್ರಿಂದ ನಾವು ನಮ್ಮ ಜೀವನದಲ್ಲಿ ಡಿಸಿಪ್ಲಿನನ್ನು ಕಲಿತೀವಿ. ನಮ್ಮ ಜೀವನವನ್ನು ಸರಿಯಾದ ರೀತಿಯಲ್ಲಿ ಮೋರಲ್ ವ್ಯಾಲ್ಯೂಸ್ ಕಡೆ, ಮೌಲ್ಯದ ಕಡೆ ತೆಗೆದುಕೊಂಡು ಹೋಗೋಕ್ಕೆ ಸಾಧ್ಯ ಆಗುತ್ತದೆ. ಯಾವಾಗ ನಾವು ಡಿಸಿಪ್ಲಿನ್ ಆಗಿ ಇರ್ತೀವೋ ಆವಾಗ ನಮ್ಮಲ್ಲಿ ಇರುವಂತಹ will power, ಆತ್ಮವಿಶ್ವಾಸ ಜಾಗೃತ ಆಗ್ತಾ ಹೋಗುತ್ತದೆ. ಒಂದು ಕಡೆ ಜಾಗರಣೆ ಮಾಡ್ತೀವಿ, ಒಂದು ಕಡೆ ವ್ರತವನ್ನು ಇಟ್ಕೊತೀವಿ. ಅಂದರೆ ವ್ರತವನ್ನು ಇಡ್ತೀವಿ, ಅದು ಮಾಡಬಾರ್ದು, ಇದು ಮಾಡಬಾರ್ದು, ಆಮೇಲೆ ಶಾಂತವಾಗಿರಬೇಕು, ಪರಚಿಂತನೆಯನ್ನು ಮಾಡಬಾರ್ದು, ಈ ರೀತಿಯಲ್ಲಿ ಇಡ್ತೀವಿ. ಮತ್ತು ಇನ್ನೊಂದು ಕಡೆ ಶುದ್ಧ ಭೋಜನವನ್ನು ಸಹ ತೆಗೆದುಕೊಳ್ತೀವಿ. ಯಾವುದೇ ರೀತಿಯಾದ ಈರುಳ್ಳಿ, ಬೆಳ್ಳುಳ್ಳಿ ಏನೂ ಇಲ್ಲದೇ ಸಾತ್ವಿಕ ಆಹಾರವನ್ನು, ನಾನ್ ವೆಜ್ ಸಹ ತಿನ್ನದೆ ಸಂಪೂರ್ಣ ಶುದ್ಧ ಆಹಾರವನ್ನೇ ತೆಗೆದುಕೊಳ್ತೀವಿ ಅಲ್ವಾ? ಮತ್ತು ದಿವ್ಯತೆ ಮತ್ತು ಸಾತ್ವಿಕ ಭೋಜನ ಎರಡೂ ಸೇರಿಕೊಂಡಾಗ ನಾವು ನಮ್ಮ ದಿವ್ಯತೆಯನ್ನು ಪ್ರಕಟ ಮಾಡ್ಬೋದು ಮತ್ತು ಜಾಗೃತ ಮಾಡ್ಕೋಬೋದು. ಯಾವಾಗ ನಾವು ತಾಮಸಿಕ ಆಹಾರವನ್ನು ಸೇವನೆ ಮಾಡ್ತೀವೋ ಆವಾಗ ಡಿವಿನಿಟಿ ಅನ್ನೋದು ಜಾಗೃತ ಆಗೋದಿಲ್ಲ. ಹಾಗಾಗಿ ಸಾತ್ವಿಕ ಆಹಾರ ಅಂತಂದ್ರೇ ಸಂಪೂರ್ಣವಾದಿ ಸಸ್ಯ ಆಹಾರವನ್ನು ತಿನ್ನೋದು, ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಸೇವನೆ ಮಾಡದೆ ಇರುವಂಥದ್ದು. ಮತ್ತು ಅದರ ಜೊತೆ ಜೊತೆಗೆ ಪರಮಾತ್ಮನ ನೆನಪಿನಲ್ಲಿ ಮಾಡುವಂತಹ ಪ್ರಸಾದವನ್ನು ಮತ್ತು ಪರಮಾತ್ಮನಿಗೆ ಅದನ್ನು ಸ್ವೀಕಾರ ಮಾಡಿ ನಾವು ಭೋಜನವನ್ನು ಪರಮಾತ್ಮನ ನೆನಪಿನಲ್ಲಿ ತೆಗೆದುಕೊಳ್ಳುವಂಥದ್ದು. ಅದಕ್ಕಿಂತ ಮುಖ್ಯವಾಗಿ ಸಾತ್ವಿಕ ರೀತಿಯಲ್ಲಿ ನಾವು ಏನು ಸಂಪಾದನೆ ಮಾಡಿರ್ತೀವೋ ಆ ಹಣದಿಂದ ನಾವು ಆ ಸಾತ್ವಿಕ ಭೋಜನವನ್ನು ತಯಾರು ಮಾಡಿದಾಗ ನಮ್ಮಲ್ಲಿ ದೈವಿ ಗುಣ ಆದಷ್ಟು ಬೇಗ ಜಾಗೃತ ಆಗ್ಬಿಡತ್ತೆ. ನಮ್ಮ ಪರಿಶ್ರಮ ಪಡುವಂಥ ಅವಶ್ಯಕತೆ ನಮಗೆ ಇರೋದಿಲ್ಲ. ಯಾವಾಗ ನಾವು ಆಹಾರವನ್ನು ಸಾತ್ವಿಕ ಧನದಿಂದ, ಸಾತ್ವಿಕ ಮನಸ್ಸಿನಿಂದ, ಸಾತ್ವಿಕವಾಗಿ ಪ್ರತಿಯೊಂದನ್ನು ಮಾಡಿದಾಗ ಆ ಆಹಾರ ಪ್ರಸಾದವಾಗಿ ಆಗ್ಬಿಡತ್ತೆ. ಈ ರೀತಿ ನಾವು ಮಾಡೋದ್ರಿಂದ 9 ದಿನ, ಆವಾಗ ನೀವು ಯೋಚನೆ ಮಾಡಿ, ಬರೀ ಈಗ 9 ದಿನ ಮಾಡಿದ್ರೆ ಸಾಕಾ? ಅದನ್ನು ಮಾಡ್ತಾ ಮಾಡ್ತಾ ನಮಗೆ ಎಷ್ಟು ಒಳ್ಳೆಯ ರೀತಿಯಲ್ಲಿ ಶಕ್ತಿ ನಮಗೆ ಸಿಗುತ್ತೆ ಅಂದಾಗ ನಾವು ಯಾಕೆ ನಮ್ಮ ಜೀವನದಲ್ಲಿ ಇದನ್ನು ಅಳವಡಿಸ್ಕೋಬಾರ್ದು ಅನ್ನೋದನ್ನು ಸಹ ನಾವು ಯೋಚನೆ ಮಾಡಬೇಕಲ್ವ? ಈಗ ಹಬ್ಬಗಳೇ ಬರೋದು ಏನಕ್ಕಂತಂದರೆ ನಮ್ಮ ಜೀವನವನ್ನು ಹೇಗೆ ರೂಪಿಸ್ಕೋಬೇಕು, ಹೇಗೆ ನಮ್ಮ ಜೀವನದಲ್ಲಿ ನಾವು ಇರಬೇಕು ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರ ಪ್ರತಿಯೊಂದು ಹಬ್ಬಗಳು, ಅದರ ಪ್ರತಿಯೊಂದು ಹಬ್ಬಗಳ ಹಿಂದೆ ಆಧ್ಯಾತ್ಮಿಕ ಹಿನ್ನೆಲೆಗಳು ಇದೆ ಮತ್ತು ರೀತಿ ನಿಯಮಗಳು ಸಹ ಇದೆ. ಮತ್ತು ಅಲ್ಲಿ ಅವಾಗ ನಾವು ವ್ರತವನ್ನು ಸಹ ಇಡ್ತೀವಿ. ಇದರ ಹಿನ್ನೆಲೆಯನ್ನು ಚೆನ್ನಾಗಿ ಅರ್ಥಕೊಂಡು ಅದನ್ನು ನಾವು ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ನಾವು ತೆಗೆದುಕೊಂಡು ಬರಬೇಕಾಗಿದೆ. ಇದನ್ನು ಬೇಕಾದ್ರೆ 9 ದಿನ ಬೇಕಾದರೂ ಮಾಡ್ಬೋದು. ನಮ್ಮ ಜೀವನ ಇರುವ ತನಕನೂ ಸಹ ನಾವು ಮಾಡ್ಬೋದು. ನಾವು ಬರೀ 9 ದಿನ ಧ್ಯಾನದಿಂದ ಮಾಡ್ತೀವಿ ಅಂದರೆ ನಿಯಮಬದ್ಧವಾಗಿ ಮಾಡ್ತೀವಿ, ಮತ್ತು ಪ್ರತಿಜ್ಞೆಯೂ ಸಹ ಮಾಡ್ತೀವಿ, 9 ದಿನ ಇದ್ದೇ ಇರ್ತೀವಿ ಅಂತ ಕೂಡ. ಮತ್ತು ಒಂದೊಂದು ಸತಿ ನಮ್ಮ ಮನಸ್ಸಿನಲ್ಲಿ ಇರುತ್ತೆ ಏನಂತ, ಓ ಇವತ್ತು 5 ದಿವಸ ಆಯಿತು, ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಓ 8 ದಿವಸ ಆಯಿತು, ಇನ್ನೊಂದು 2 ದಿವಸ ಅಷ್ಟೇ ಅಲ್ವಾ ಅಂತ ಅಂದ್ಕೊಂಡ್ಬಿಡ್ತೀವಿ ಅಲ್ವಾ. ಯಾವಾಗ 9 ದಿನ ಪೂರ್ಣ ಆಗ್ಬಿಡತ್ತೆ ಅಂತೆಲ್ಲ ಅನಿಸ್ತಾ ಇರುತ್ತೆ ನಮಗೆ. ಎಲ್ಲರೂ ಸಹ ಮಾಡ್ತಾ ಇದ್ದಾರೆ, ಹಾಗಾಗಿ ನಾನು ಮಾಡಬೇಕಾಗಿದೆ ಮನೆಯಲ್ಲಿ. ಈ ರೀತಿ ಯಾವತ್ತೂ ಸಹ ಬಲವಂತವಾಗಿ ನಾವು ಮಾಡಬಾರ್ದು. ಯಾರೋ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಆ ರೀತಿಯಲ್ಲಿ ನಾವು ಮಾಡಬಾರ್ದು. ಯಾವಾಗ ನಾವು ಯಾರೋ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕಷ್ಟಪಟ್ಟು ಮಾಡೋದ್ರಿಂದ ಆತ್ಮದ ಶಕ್ತಿ ಉನ್ನತಿ ಆಗೋದಿಲ್ಲ. ಪ್ರತಿಜ್ಞೆಯಿಂದ ಮಾಡಬೇಕು, ದೃಢತೆಯಿಂದ ಮಾಡಬೇಕು, ನಿಶ್ಚಯದಿಂದ ಮಾಡಬೇಕು. ಆತ್ಮದ ಶಕ್ತಿ ಉನ್ನತಿ ಆಗಲೇಬೇಕು ಅಂತ ಮಾಡ್ಬೇಕು ನಾವು. ಆಮೇಲೆ 9 ದಿನ ದೀಪವನ್ನು ಸಹ ಹಚ್ತಾರೆ, ಅದು ಸಹ ಮಣ್ಣಿನ ದೀಪವನ್ನು ಹಚ್ತಾರೆ. ಹಾಗಾದರೆ ಇದರ ಹಿಂದಿನ ಗುರುತೇನಾಗಿದೆ? 9 ದಿನ ದೀಪ ಹಚ್ಚೋದರ ಹಿಂದಿನ ಗುರುತು ಮಣ್ಣು ಅಂತಂದ್ರೇ ಏನು? ಶರೀರ ಅಂತ ಅರ್ಥ. ಯಾಕಂದರೆ ಶರೀರ ಮಣ್ಣಲ್ಲಿ ಮಣ್ಣಾಗಿ ಹೋಗ್ಬಿಡುತ್ತೆ. ಏನು ದೀಪ ಬತ್ತಿ ಏನಿದೆಯೋ ಅದು ಸಹ ಆತ್ಮದ ಪ್ರತೀಕ ಆಗಿದೆ. ಅದು ದಿಯಾ ಅಂತರೂ ಎಲ್ಲರೂ ಹಚ್ಚೇ ಹಚ್ತಾರೆ ದೀಪವನ್ನು. ನಾನು ಆತ್ಮ ಆಗಿದ್ದೀನಿ ಅಂತ ಯಾವಾಗ ಇಮರ್ಜ್ ಆಗುತ್ತೋ ಆಗ ನನ್ನಲ್ಲಿ ಇರುವಂತಹ ಆತ್ಮದ ಗುಣಗಳು ಜಾಗೃತ ಆಗ್ತಾ ಹೋಗುತ್ತೆ. ಮತ್ತು ಆ ಆತ್ಮದ ಗುಣಗಳು, ಆತ್ಮದ ಶಕ್ತಿಗಳು ಎಲ್ಲ ಕಡೆ ಹರಡ್ತಾ ಹೋಗುತ್ತೆ. ಹೇಗೆ ದೀಪ ಎಲ್ಲ ಕಡೆ ಬೆಳಕನ್ನು ಚೆಲ್ತಾ ಹೋಗುತ್ತಲ್ಲ, ಆ ರೀತಿಯಲ್ಲಿ ಹಾಗೆ ನಮ್ಮ ಜೀವನದಲ್ಲೂ ಸಹ ನಂಗೆ ಅದು ಬೇಕು ಅದು ಬೇಕು ಅನ್ನೋದನ್ನು ಬಿಟ್ಟು ಹೇಗೆ ದೀಪ ಹೇಗೆ ಎಲ್ಲರಿಗೂ ಬೆಳಕನ್ನು ಕೊಡುತ್ತೋ ಆ ರೀತಿಯಲ್ಲಿ ನಾವು ಕೊಡುವಂಥವ್ರು ಆಗಬೇಕಾಗಿದೆ. ನಾವು ತೆಗೆದುಕೊಳ್ಳೋದರ ಬಿಟ್ಟು ಶಿಫ್ಟ್ ಆಗಬೇಕಾಗಿದೆ ಕೊಡೋದರ ಕಡೆಗೆ. ಯಾವಾಗ ದೀಪ ಬೆಳಕನ್ನು ಕೊಡುತ್ತೋ, ಬೆಳಗ್ತಾ ಹೋಗುತ್ತೋ ಆವಾಗ ನಮ್ಮಲ್ಲಿ ಆತ್ಮದಲ್ಲಿ ಇರುವಂತಹ ಶಕ್ತಿಯೂ ಸಹ ಹೆಚ್ಚುತ್ತಾ ಹೋಗುತ್ತೆ, ಬೆಳಗ್ತಾ ಹೋಗುತ್ತೆ. ಎಲ್ಲರಿಗೂ ನಾವು ಬೆಳಕನ್ನು ಕೊಡೋಕ್ಕೆ ಶುರು ಮಾಡ್ತೀವಿ. ಹಾಗಾದರೆ ಯಾವ ದೀಪ ಬೆಳಗ್ತಾ ಇರಬೇಕು? ಪ್ಯಾರ್, ಪ್ರೀತಿ, ಸಮ್ಮಾನ, ಸಹಯೋಗ, ಎಲ್ಲರಿಗೂ ಸಹ ಪ್ರೀತಿಯನ್ನು ನಾವು ಕೊಡ್ತಾ ಹೋಗಬೇಕಾಗಿದೆ. ಇದೆಲ್ಲವನ್ನ ನಾವು ದೀಪದ ಸಿಂಬಲೈಸ್ ಆಗಿ ತೋರಿಸಲಾಗಿದೆ. ಜಾಗರಣೆ, ಸಾತ್ವಿಕತೆ, ವ್ರತ ಮತ್ತು ದೀಪ ಇವೆಲ್ಲವೂ ಸಹ ಎಲ್ಲವೂ ಆಯಿತು ಈಗ. ಹಾಗಾದರೆ ನಮ್ಮ ಸಂಬಂಧಗಳು ಪ್ರೀತಿಯುತವಾಗಿ ಇರಬೇಕಲ್ವಾ? ಪ್ರೀತಿ ಪ್ರೇಮದಿಂದ ಇರಬೇಕಲ್ವ? ಇರಬೇಕು ಅಂತಂದರೆ ಪ್ರತಿಯೊಬ್ಬರ ಜೊತೆಗೆ ಅಡ್ಜಸ್ಟ್ ಆಗಬೇಕು, ಎಲ್ಲರಿಗೂ ಸಹ ಸಹಯೋಗವನ್ನು ಕೊಡಬೇಕು, ನ್ಯಾಚುರಲ್ ಜೀವನವನ್ನು ಮಾಡಬೇಕು ಅಂತಹ ಮಾಡೋದಕ್ಕೆ ಆಗುವಂತಹ ತರೀಕ ಆಗಿದೆ. ಎಲ್ಲರ ಜೊತೆಗೆ ಸಂಸ್ಕಾರಗಳನ್ನು ನಾವು ಮಿಲನ ಮಾಡ್ಕೊತಾ ಹೋಗಬೇಕು. ಲೌಕಿಕ ಆಗಿರ್ಬೋದು, ಅಲೌಕಿಕ ಆಗಿರ್ಬೋದು. ಯಾವಾಗ ನಾವು ಸಂಸ್ಕಾರಗಳನ್ನ ಮಿಲನ ಮಾಡ್ಕೊತಾ ಹೋಗ್ತೀವೋ ಆವಾಗ ಆತ್ಮದ ಶಕ್ತಿ ಹೆಚ್ಚುತ್ತಾ ಹೋಗುತ್ತೆ. ಅಡ್ಜಸ್ಟ್ಮೆಂಟ್ ನೇಚರ್ ನಮ್ಮಲ್ಲಿ ಜಾಸ್ತಿ ಇದ್ದಷ್ಟು ಸಹ ನಮ್ಮಲ್ಲಿ ದೈವಿ ಗುಣಗಳು ಜಾಗೃತ ಆಗ್ತಾ ಹೋಗುತ್ತೆ. ಇದರ ಪ್ರತಿಯಾಗಿ ರಾಸ್ನ ತೋರಿಸಲಾಗುತ್ತೆ. ರಾತ್ರಿಯೆಲ್ಲ ರಾಸ್ ಮಾಡಿ ಡ್ಯಾನ್ಸ್ನೆಲ್ಲ ಮಾಡಿ ಆಡಿ ಮಾಡ್ತಾರೆ. ಇದರದ ಪ್ರತೀಕ ಏನು ಅಂತಂದರೆ ಸಂಸ್ಕಾರಗಳ ಮಿಲನ ಅಂತ ಅರ್ಥ, ಸಂಬಂಧಗಳ ನಿಭಾಯಿಸೋದು ಅಂತ. ಹಾಗಾಗಿ ನಾವು ಪ್ರತಿಯೊಂದನ್ನು ಸಹ ಅಡ್ಜಸ್ಟ್ ಮಾಡ್ಕೋಬೇಕು, ಸಹಯೋಗ ಮಾಡ್ಕೋಬೇಕು, ಸಹನೆ ಮಾಡ್ಕೋಬೇಕು. ಇದರಿಂದ ನಮ್ಮಲ್ಲಿ ಆತ್ಮದ ಉನ್ನತಿ ಆಗತ್ತೆ, ಆತ್ಮದ ಶಕ್ತಿ ಹೆಚ್ಚುತ್ತಾ ಹೋಗುತ್ತೆ. ಎಷ್ಟು ನಾವು ಸಹನೆ ಮಾಡ್ಕೊಳ್ತಾ ಹೋಗ್ತೀವೋ ಅಷ್ಟು ನಮ್ಮಲ್ಲಿ ಆತ್ಮದ ಶಕ್ತಿ ಹೆಚ್ಚುತ್ತಾ ಹೋಗುತ್ತೆ ಹೊರತು ಎಂದೂ ಸಹ ಕುಂದಲ್ಲ. ನಾವೇ ಸಹನೆ ಮಾಡ್ಕೋಬೇಕು. ಆ ರೀತಿಯಲ್ಲಿ ವರ್ಡ್ಸ್ಗಳನ್ನ ನಾವು ಯೂಸ್ ಮಾಡ್ಕೊಳೋ ಬದಲು ನಮ್ಮನ್ನು ನಾವು ಉನ್ನತಿಯನ್ನು ಮಾಡ್ಕೊಳಕ್ಕೆ ನಾನು ಏನೇನೆಲ್ಲ ತಯಾರು ಮಾಡ್ಕೋಬೇಕು ಅನ್ನೋದ್ರ ಕಡೆ ನಾವು ಚಿಂತನೆಯನ್ನು ಮಾಡಬೇಕೇ ಹೊರತು ಅನ್ಯರ ಬಗ್ಗೆ ನಾವು ನೋಡೋದನ್ನು ಬಿಡಬೇಕಾಗಿದೆ. ಈಗ ನೀವು ಏನು ಗರ್ಭ ಮಾಡ್ತಾರೆ, ಆಮೇಲೆ ರಾಸ್ ಮಾಡ್ತಾರೆ. ಅದು ನೋಡಿ ಒಂದು ಕೋಲು ಇನ್ನೊಂದು ಕೋಲಿಗೆ ಹೇಗೆ ಅಟ್ಯಾಚ್ ಆಗುತ್ತೆ, ಹೇಗೆ ಅವರು ಒಂದು ಸ್ಟೆಪ್ನ ಈಗ ಸುತ್ತಲೂ ಸಹ ರೌಂಡ್ ಹಾಕಿ ಆ ಕೋಲಾಟವನ್ನು ಮಾಡ್ತಾರೆ. ಆ ಕೋಲು ಒಂದು ಮಿಸ್ ಆಯಿತು ಅಂದರೆ ಅದು ಫುಲ್ಲು ಡ್ಯಾನ್ಸ್ ಏನಾಗುತ್ತೆ, ಹಾಳಾಗ್ಬಿಡುತ್ತೆ. ಹಾಗಾಗಿ ಅವರಲ್ಲಿ ಎಷ್ಟು ಅಡ್ಜಸ್ಟ್ಮೆಂಟ್ ಇರಬೇಕು, ಈ ರೀತಿಯೇ ಬರಬೇಕು, ಈ ರೀತಿಯಲ್ಲೇ ಫಾರ್ಮ್ ಆಗಬೇಕು, ಆ ಕೋಲು ಹೀಗೆ ಆಗಬೇಕು, ಆ ರೀತಿ ಸೌಂಡ್ ಬರಬೇಕು ಎಲ್ಲರದ್ದು ಸಹ. ಯಾಕೆ ಆಗುತ್ತೆ ಅದೆಲ್ಲ? ಅದಲ್ಲಿ ಅವರಲ್ಲಿ ಅಡ್ಜಸ್ಟ್ಮೆಂಟ್ ಇದ್ದಾಗ ಮಾತ್ರ ಅದಾಗೋಕ್ಕೆ ಸಾಧ್ಯ ಹೊರತು ಆ ರೀತಿ ಇಲ್ಲ ಅಂದರೆ ಆಗೋದಿಲ್ಲ. ಮತ್ತು ನೋಡೋಕ್ಕೂ ಸಹ ಚೆನ್ನಾಗಿ ಕಾಣುತ್ತೆ. ಯಾಕೆ ಆ ರೀತಿಯಲ್ಲಿ ಒಂದೇ ಫಾರ್ಮಲ್ಲಿ ಅವರು ಇದ್ದಾಗ ಮಾತ್ರ ಆಗುತ್ತೆ ಅಲ್ವಾ? ಹಾಗಾಗಿ ನಮ್ಮಲ್ಲೂ ಸಹ ಆ ಅಡ್ಜಸ್ಟ್ಮೆಂಟ್ ನೇಚರ್ ಬಂದರೆ ಮಾತ್ರ ಆ ಫಾರ್ಮ್ ಏನು ದೈವಿ ಕುಟುಂಬ ಅಂತ ಹೇಳ್ತೀವಿ, ಅಥವಾ ನಮ್ಮ ಕುಟುಂಬ ಆಗಿರ್ಬೋದು, ಲೌಕಿಕ ಪರಿವಾರ ಆಗಿರ್ಬೋದು, ಅಲೌಕಿಕ ಪರಿವಾರ ಆಗಿರ್ಬೋದು, ಅದು ಯಾವುದೇ ಪರಿವಾರ ಆಗಿರ್ಬೋದು, ಅಥವಾ ನಮ್ಮ ಕೆಲಸ ಕಾರ್ಯಗಳಲ್ಲೇ ಆಗಿರ್ಬೋದು, ಅದು ಎಲ್ಲವೂ ಸಹ ಏನಾಗುತ್ತೆ, ಟೀಮ್ ಏನಂತ ಹೇಳ್ತೀವಿ ಅಥವಾ ಪರಿವಾರ ಅಂತ ಏನು ಹೇಳ್ತೀವಿ, ಅದೆಲ್ಲವೂ ಸಹ ಚೆನ್ನಾಗಿ ಕಾಣ್ತಾ ಹೋಗುತ್ತೆ. ನಮ್ಮಲ್ಲಿ ಅಡ್ಜಸ್ಟಿಂಗ್ ನೇಚರ್, ಸಹನೆ ಮಾಡ್ಕೊಳುವಂತಹ ಶಕ್ತಿ ನಮ್ಮಲ್ಲಿ ಇದ್ದಾಗ ಮಾತ್ರ. ಈಗ ಮನೆಯೂ ಸಹ ಯುದ್ಧ ಆಗೋಗ್ಬಿಟ್ಟಿದೆ ಅಲ್ವಾ, ಯುದ್ಧದ ಮೈದಾನ ಆಗೋಗ್ಬಿಟ್ಟಿದೆ ಮನೆಯೂ ಸಹ. ಹಾಗಾಗಿ ಯಾರು ಆತ್ಮದ ಜಾಗರಣೆ ಮಾಡ್ಕೊತಾರೆ, ಶುದ್ಧವಾದ ಭೋಜನವನ್ನು ತಗೊತಾರೆ, ವ್ರತವನ್ನು ಇಟ್ಕೊತಾರೆ, ಆಮೇಲೆ ನಿಯಮಬದ್ಧವಾಗಿ ವ್ರತವನ್ನು ನಡೆಸ್ಕೊಂಡು ಹೋಗ್ತಾರೆ, ಅವರು ಸಹ ರಾಸನ ಮಾಡ್ತಾರೆ. ಅಂದರೆ ಚೆನ್ನಾಗಿ ಎಲ್ಲವನ್ನ ನಿಭಾಯಿಸ್ಕೊಂಡು ಹೋಗ್ತಾರೆ ಅಂತ ಪರಮಾತ್ಮ ಹೇಳ್ತಾ ಇದ್ದಾರೆ ಇಲ್ಲಿ. ಈಗ ನೆಕ್ಸ್ಟು 8 ದಿನ ಡೈಲಿ ಇದರ ಬಗ್ಗೆ, ಶಕ್ತಿಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಬರೀ ದೈವಿಗಳ ಆಹ್ವಾನ ಮಾಡೋದಲ್ಲ, ನಮ್ಮಲ್ಲಿ ಇರುವಂತಹ ಶಕ್ತಿಗಳನ್ನು ಆಹ್ವಾನ ಮಾಡಿಕೊಂಡು ಪ್ರತಿಯೊಂದು ದಿನ ಒಂದೊಂದು ಶಕ್ತಿಯನ್ನು ಆಹ್ವಾನ ಮಾಡಿಕೊಂಡು ನಾವು ಆ ಶಕ್ತಿಯನ್ನು ಪಡ್ಕೊಂಡು ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡು ಆ ಜೀವನವನ್ನು, ಇರುವಂತಹ ಜೀವನವನ್ನು ಅಥವಾ ಮುಂದೆ ಬರುವಂತಹ ಜೀವನವನ್ನು ಪರಿಪೂರ್ಣ ಮಾಡ್ಕೊಳ್ತಾ ಹೋಗೋಣ. ಓಂ ಶಾಂತಿ.